ಧರ್ಮಸ್ಥಳ ಕೇಸ್ಗಳಿಗೆಲ್ಲ SIT ಮಾಡಿದ್ದಾರೆ ಸರ್ಕಾರದವರು.
ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಯಾವುದೇ ತಪ್ಪಾಗಿಲ್ಲ.
ಇದು ಏಕಾಏಕಿ ಹೆಂಗೆ ಉದ್ಭವ ಆಯಿತು? 20 ವರ್ಷಕ್ಕೆ ಇವಾಗೇ ಜ್ಞಾನೋದಯ ಯಾಕಾಯಿತು?
ವೀಕ್ಷಕರೇ, ಧರ್ಮಸ್ಥಳ ಗ್ರಾಮದ ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಇನ್ನು ವಿಪಕ್ಷಗಳ ನಡುವೆ ಪರಸ್ಪರ ಮಾತಿನ ಬಡಿದಾಟ ಕೂಡ ಜೋರಾಗಿಯೇ ನಡೀತಾ ಇದೆ. ಆದ್ರೆ ದುರಂತ ಏನಪ್ಪಾ ಅಂದ್ರೆ, ಭವಿಷ್ಯ ಎಲ್ಲವೂ ಸರಿಯಾಗಿದ್ದರೆ ಸರ್ಕಾರ ಈ ಪ್ರಕರಣದ ತನಿಖೆಯನ್ನ SITಗೆ ವಹಿಸಿರುವುದು ಬಿಜೆಪಿ ಪಕ್ಷದ ಒಂದು ಯಶಸ್ಸಿನ ರೀತಿಯಾಗಿ ಇರಬೇಕಾಗಿತ್ತು. ಆದರೆ ಪರಿಸ್ಥಿತಿ ಹಾಗೆ ಇರುವ ಹಾಗೆ ಕಾಣ್ತಾ ಇಲ್ಲ. ಬದಲಾಗಿ ವಿರೋಧ ಪಕ್ಷದ ಸ್ಥಾನದಲ್ಲಿರುವಂತಹ ಬಿಜೆಪಿ ಪಕ್ಷ ಇಲ್ಲೂ ಕೂಡ ರಾಜಕೀಯ ಮಾಡೋದಕ್ಕೆ ಇಳಿದಿರೋ ಹಾಗೆ ಕಾಣ್ತಾ ಇದೆ. ಹಿಂದೂ, ಹಿಂದುತ್ವ ಮತ್ತು ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಯ ವಿಚಾರ ಬಂದಾಗ ಮುನ್ನೆಲೆಗೆ ಬರುವಂತಹ ಬಿಜೆಪಿ ಪಕ್ಷ ಸಾಧಾರಣವಾಗಿ ಈ ವಿಚಾರದಲ್ಲಿ ಸಂತ್ರಸ್ತರ ಪರವಾಗಿ ನಿಲ್ಲುತ್ತದೆ ಅಂತ ಅನೇಕರು ಸಾಮಾನ್ಯವಾಗಿ ಅಂದುಕೊಂಡಿದ್ದರು. ಆದ್ರೆ ಇಲ್ಲಿ ಹಾಗೆ ಆಗಿಲ್ಲ. ಬದಲಿಗೆ SITಯನ್ನು ರಚಿಸಿದ್ದಕ್ಕೆ ವಿಪಕ್ಷ ಬಿಜೆಪಿ ಆಡಳಿತ ಪಕ್ಷದ ಮೇಲೆ ಕೆಸರೆರಚಾಟ ಮಾಡ್ತಿರೋದು ವಿಷಾದನೀಯವೇ ಸರಿ. ಅದರಲ್ಲೂ ಒಬ್ಬೊಬ್ಬ ಬಿಜೆಪಿ ನಾಯಕರು ಒಂದೊಂದು ರೀತಿಯ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಆಡಳಿತ ಪಕ್ಷದ ತಪ್ಪುಗಳನ್ನ ಜನರ ಮುಂದೆ ತರಬೇಕಿದ್ದಂತ ವಿಪಕ್ಷದ ಈ ನಡೆ ಅನೇಕರಲ್ಲಿ ಕೋಪಕ್ಕೆ ಕಾರಣ ಆಗಿರೋದಂತೂ ಸುಳ್ಳಲ್ಲ. ಇನ್ನು ಅನೇಕರು ವಿಪಕ್ಷ ಬಿಜೆಪಿಗೆ ಎಲೆಕ್ಷನ್ನ ಸಂದರ್ಭದಲ್ಲಿ ಮಾತ್ರವೇನಾ ಹಿಂದೂ ಹೆಣ್ಣು ಮಕ್ಕಳು ಮತ್ತು ಅವರ ರಕ್ಷಣೆಯ ಕೆಲಸ ನೆನಪಿಗೆ ಬರೋದು, ಅಲ್ಲಿ ಸತ್ತಂತಹ ಹೆಣ್ಣು ಮಕ್ಕಳು ಹಿಂದೂಗಳಲ್ವಾ ಹಾಗಿದ್ರೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಸಾಮಾನ್ಯವಾಗಿ ಇಂತಹ ರೀತಿಯ ಪ್ರಶ್ನೆಗಳು ಹರಿದಾಡ್ತಿರೋದಕ್ಕೆ ಕಾರಣ ಸ್ವತಃ ಬಿಜೆಪಿಯ ನಾಯಕರೇ. ಯಾಕೆಂದ್ರೆ ತನಿಖೆ ನಡೆಸುವುದಕ್ಕಿಂತ ಮುಂಚೆಯೇ ಬಿಜೆಪಿ ಪಕ್ಷದ ಅನೇಕ ನಾಯಕರು ಪ್ರಕರಣದ ತೀರ್ಮಾನವನ್ನೇ ಪ್ರಕಟಣೆ ಮಾಡಿಬಿಟ್ಟಿದ್ದಾರೆ. ಇನ್ನು ಬಿಜೆಪಿ ಪಕ್ಷದ ಹಿರಿಯರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ BS ಯಡಿಯೂರಪ್ಪನವರು ತನಿಖೆಗೂ ಮುನ್ನವೇ ತನಿಖೆ ಮಾಡಿಕೊಳ್ಳಿ, ಯಾವುದೇ ತಪ್ಪು ಆಗಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಧರ್ಮಸ್ಥಳ ಕೇಸ್ಗಳಿಗೆಲ್ಲ SIT ಮಾಡಿದ್ದಾರೆ ಸರ್ಕಾರದವರು.
ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಯಾವುದೇ ತಪ್ಪಾಗಿಲ್ಲ.
ಜೊತೆಗೆ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಅವರು ಕೂಡ 20 ವರ್ಷದಿಂದ ಇಲ್ಲದವನು ಈಗ ಹೇಗೆ ಬಂದ ಅಂತ ಅನಾಮಿಕ ವ್ಯಕ್ತಿ ಸಾಕ್ಷಿ ಹೇಳೋಕೆ ಬಂದಿರೋದೇ ತಪ್ಪು ಅನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇದು ಏಕಾಏಕಿ ಹೆಂಗೆ ಉದ್ಭವ ಆಯಿತು? 20 ವರ್ಷಕ್ಕೆ ಇವಾಗೇ ಜ್ಞಾನೋದಯ ಯಾಕಾಯಿತು? ಅದರಿಂದ ನಾನು ತನಿಖೆಯನ್ನು ಸ್ವಾಗತ ಮಾಡ್ತೀನಿ. ಆದರೆ ಅಲ್ಲಿ ಯಾರನ್ನೋ ಯಾವುದೋ ಒಂದು ಧರ್ಮಕ್ಕೆ ಅವಮಾನ ಮಾಡಬೇಕು ಅಂತೇಳಿ ಮಾಡುವಂಥ ಪ್ರಕ್ರಿಯೆ ಏನಿದೆ?
ಇನ್ನು ಡಾಕ್ಟರ್ CN Ashwathnarayan ಅವರು ಧಾರ್ಮಿಕ ಕ್ಷೇತ್ರಗಳ ಮೇಲೆ, ನಮ್ಮ ನಂಬಿಕೆಯ ಕೇಂದ್ರಗಳ ಮೇಲೆ ಇರುವಂತಹ ನಂಬಿಕೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ.
ನಂಬಿಕೆ ಕೇಂದ್ರಗಳ ಮೇಲೆ, ಹಿಂದೂ ಸಮಾಜ ನಂಬಿಕೆ ಕೇಂದ್ರಗಳ ಮೇಲೂ ಎಲ್ಲ ಒಂದು ಕಡೆ ಅನುಮಾನ ಹುಟ್ಟಿಸುವಂಥದ್ದು, ಎಲ್ಲಿ ನಂಬಿಕೆ ಇದೆ ಅನ್ನೋಂಥ ಪುಣ್ಯ ಸ್ಥಳಗಳಿದೆಯೋ.
ಜೊತೆಗೆ ಬಸವನಗೌಡ ಯತ್ನಾಳ್ ಅವರ ಹೇಳಿಕೆಯನ್ನೊಮ್ಮೆ ಕೇಳಿಸಿಕೊಂಡು ಬಿಡಿ.
ಒಂದು ಅತ್ಯಂತ ಪವಿತ್ರ ಕ್ಷೇತ್ರ. ಯಾರು ಕೇಳಿದ್ರು ಹೇಳ್ತಾರಲ್ಲ ಧರ್ಮಸ್ಥಳಕ್ಕೆ ಹಾನಿ ಮಾಡ್ತೀನಿ ಅಂತ ಹೇಳಿ. ಅಂದ್ರೆ ಅಟ್ಟ ಅದ್ರ ಮ್ಯಾಗ ಮಂಜುನಾಥೇಶ್ವರ ಮ್ಯಾಗ ಎಲ್ಲರದು ನಂಬಿಕೆ ಐತಿ. ಅದನ್ನ ಅಪವಿತ್ರಗೊಳಿಸಲಕ್ಕೂ ಕೆಲವೊಂದು ಷಡ್ಯಂತ್ರ ಈ ದೇಶದಲ್ಲಿರುವಂಥ ಎಡಚರಗಳು ಮತ್ತು ಸೋಕಾಲ್ಡ್ ಬುದ್ಧಿಜೀವಿಗಳು ಮತ್ತು ಸೋಕಾಲ್ಡ್ ಕೆಲವೊಂದು ಅಯೋಗ್ಯ ಕ್ಯಾಮಿ ಐಬಿಯಲ್ಲಿರುವಂಥ ಲಫಂಗರು ಕೂಡಿ ಇದನ್ನು ಮಾಡ್ತಾ ಇದ್ದಾರೆ.
ಇದಕ್ಕೆ ನಮ್ಮ ಒಪ್ಪಿಗಿಲ್ಲ.
ಇವರಷ್ಟೇ ಅಲ್ಲ, ಬಿಜೆಪಿಯ ಬಹುತೇಕ ನಾಯಕರು ಒಂದೇ ರೀತಿಯ ಮನಸ್ಥಿತಿಯನ್ನ ಹೊಂದಿದ್ದಾರೆ. ತನಿಖೆಗೆ ಸ್ವಾಗತ ಮಾಡ್ತೀವಿ ಅಂತಾರೆ, ತನಿಖೆಗೂ ಮುನ್ನವೇ ಅಲ್ಲಿ ಏನು ತಪ್ಪೇ ನಡೆದಿಲ್ಲ ಅಂತ ತೀರ್ಪನ್ನು ಘೋಷಣೆ ಮಾಡಿಬಿಡ್ತಾರೆ. ಇನ್ನು ಕೆಲವರು ಧಾರ್ಮಿಕ ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಾರೆ. ಆದರೆ ಜನಗಳು ಕೇಳ್ತಾ ಇರೋದು ಅಲ್ಲಿ ನಡೆದಿರುವಂತಹ, ನಡೆದಿದೆ ಅಂತ ಹೇಳ್ತಾ ಇರುವಂತಹ ಎಲ್ಲಾ ಪ್ರಕರಣಗಳಿಗೂ ನ್ಯಾಯವಷ್ಟೇ, ನ್ಯಾಯ ಮಾತ್ರವೇ ಜನಗಳು ಕೇಳ್ತಾ ಇರೋದು.